ರಾಜ್ಯದಲ್ಲಿನ ಶಾಲಾ ಮಕ್ಕಳು ಅಂದರೆ 5, 8, 9 ಮತ್ತು 11ನೇ ತರಗತಿ ಮಕ್ಕಳಿಗೆ ಬೋರ್ಡ್ ಎಕ್ಸಾಂ ಅನ್ನು ಕಳೆದ ಡಿಸೆಂಬರ್ನಲ್ಲಿ ಕಡ್ಡಾಯಗೊಳಿಸಿದ್ದ ರಾಜ್ಯ ಸರ್ಕಾರ, ಇದು ಶಾಲಾ ಶಿಕ್ಷಕರಿಗೆ ಬಹಳ ದೊಡ್ಡ ಹೊರೆಯಾಗಿದ್ದನ್ನು ಮನಗಂಡ ರೂಪ್ಸಾ ಕರ್ನಾಟಕ ಲೋಕೇಶ್ ತಾಳಿಕಟ್ಟಿಯವರ ನೇತೃತ್ವದಲ್ಲಿ ಕಳೆದ ವರ್ಷ ಹೈಕೋರ್ಟ್ ಮೆಟ್ಟಿಲೇರಿತು. ಅದರಂತೆ ಈ ಬಾರಿ ಸಹ ರೂಪ್ಸಾ ಕರ್ನಾಟಕ ವತಿಯಿಂದ ಕೋರ್ಟ್ ಮೆಟ್ಟಿಲೇರಿತು. ಈ ಕುರಿತು ಮಾತನಾಡಿದ ರುಪ್ಸಾ ಅಧ್ಯಕ್ಷರಾದ ಲೋಕೇಶ್ ತಾಳಿಕಟ್ಟಿ, ರಾಜ್ಯ ಸರ್ಕಾರ ಹೊರಡಿಸಿದ್ದ ಸುತ್ತೋಲೆಯನ್ನು ಹೈಕೋರ್ಟ್ ರದ್ದುಗೊಳಿಸಿದ್ದರ ಪರಿಣಾಮ ರುಪ್ಸಾ ಸಂಘಟನೆಯ ನಿರಂತರ ಹೋರಾಟಕ್ಕೆ ಸಂದ ಜಯವಾಗಿದೆ. ಏಕೆಂದರೆ ಸಿಸಿಇ ಅಡಿಯಲ್ಲಿ ಎಲ್ಲ ಶಿಕ್ಷಕರು ಪಾಠವನ್ನ ಮಾಡುತ್ತಿದ್ದು, ಅವರೇ ಪ್ರಶ್ನೆ ಪತ್ರಿಕೆಗಳನ್ನು ತಯಾರು ಮಾಡಿ ಪರೀಕ್ಷೆಗಳನ್ನು ನಡೆಸಬೇಕಾಗಿರುತ್ತದೆ. ಇದು ಸಿಸಿಇ ಮೂಲ ನಿಯಮವೂ ಆಗಿರುತ್ತದೆ. ಅದನ್ನು ಉಲ್ಲಂಘನೆ ಮಾಡಿ ರಾಜ್ಯ ಸರ್ಕಾರವು ಬೋರ್ಡ್ ಎಕ್ಸಾಂ ಪರೀಕ್ಷೆ ಮಾಡಲು ಮುಂದಾಗಿತ್ತು. ಇದಕ್ಕಾಗಿ ತೀವ್ರ ಹೋರಾಟವನ್ನು ನಮ್ಮ ಸಂಘಟನೆಯಿಂದ ಮಾಡಲಾಯಿತೆಂದು ಹೇಳಿದರು. ಮುಂದುವರೆದು ಮಾತನಾಡುತ್ತಾ, ಒಂದು ಮಗುವು ಯಾವ ಸಾಮರ್ಥ್ಯವನ್ನು ಹೊಂದಿದ್ದಾನೆ, ಹೊಂದಿಲ್ಲ ಎಂಬುದು ಆ ತರಗತಿಯ ಶಿಕ್ಷಕರಿಗೆ ತಿಳಿದಿರುತ್ತದೆ. ಆದರೆ ರಾಜ್ಯ ಸರ್ಕಾರದ ಆದೇಶದಿಂದ ಅಂದರೆ ಬೋರ್ಡ್ ಎಕ್ಸಾಂ ಮಾಡುವುದರಿಂದ ಮಕ್ಕಳ ಸಾಮರ್ಥ್ಯವು ಎಷ್ಟಿದೆ ಎಂಬುದು ತಿಳಿದಿರುವುದಿಲ್ಲ. ಹಾಗಾಗಿ ಮಗುವು ಪರೀಕ್ಷೆಯಲ್ಲಿ ತನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಪರೀಕ್ಷೆಯನ್ನು ಎದುರಿಸಲು ಸಾಧ್ಯವಾಗುವುದಿಲ್ಲ. ಜೊತೆಗೆ ಅದನ್ನು ಉನ್ನತೀಕರಿಸಲು ಸಹ ಮಕ್ಕಳಿಗೆ ಸಾಧ್ಯವಾಗದ ಹಿನ್ನೆಲೆಯಲ್ಲಿ, ಏಕೆಂದರೆ ಶಿಕ್ಷಣ ನೀತಿಯ ವಿರುದ್ಧವಾಗಿದೆ. ಈ ಕುರಿತು ನಾವು ತೀವ್ರ ಹೋರಾಟವನ್ನ ಪ್ರಾರಂಭಿಸಿದೆವು ಎಂದು ತಿಳಿಸಿದರು. ಗುಣಾತ್ಮಕ ಶಿಕ್ಷಣ ನೀಡುವುದು ನಮ್ಮ ಧರ್ಮ. ಹಾಗಂತ ಬೋರ್ಡ್ ಪರೀಕ್ಷೆಗಳಂತಹ ಕಠಿಣ ಪರೀಕ್ಷೆಗಳನ್ನು ನೀಡುವುದು ಗುಣಾತ್ಮಕ ಶಿಕ್ಷಣವಲ್ಲ. ಗುಣಾತ್ಮಕ ಶಿಕ್ಷಣವೆಂದರೆ ಪಠ್ಯ ಪುಸ್ತಕಗಳನ್ನು ಸಮರ್ಪಕವಾಗಿ ನೀಡಿ ಖಾಲಿ ಇರುವ ಶಿಕ್ಷಕ ಹುದ್ದೆಗಳನ್ನು ಭರ್ತಿ ಮಾಡುವುದರಿಂದ ಗುಣಾತ್ಮಕ ಶಿಕ್ಷಣವನ್ನು ನೀಡಬಹುದಾಗಿದೆ ಎಂದು ಲೋಕೇಶ್ ತಾಳಿಕಟ್ಟಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ಅಲ್ಲದೆ ನಮ್ಮ ನಿರಂತರ ಹೋರಾಟಕ್ಕೆ ಸಂದ ಜಯವಾಗಿದೆ. ಈ ನಡೆಯಿಂದ ನಮಗೆ ಅತ್ಯಂತ ಸಂತಸಕರ ವಿಷಯವಾಗಿದೆ ಎಂದು ಹೇಳಿದರು.
ಸೊ ಈ ಮೊನ್ನೆ 13,500 ಜನ ಪೋಸ್ಟನ್ನು ತಗೊಂಡ್ರಲ್ಲ, ಅದ್ರ ಹಿಂದೆಗಡೆ ನಾನೇ ಭಾಳ ದೊಡ್ಡ ಹೋರಾಟವನ್ನು ಮಾಡಿದ್ದು. ಸುರೇಶ್ ಕುಮಾರ್ ಅವರ ಹತ್ರ ಮಿನಿಸ್ಟರ್ ಆಗಿದ್ದಾಗ ನಿಷ್ಠೂರವಾಗಿ ನಾನು ಅವ್ರಿಗೆ ಜಗಳಗಳನ್ನು ಮಾಡ್ತಾಯಿದ್ದೆ ಮತ್ತು ಹೋರಾಟಗಳನ್ನು ಮಾಡ್ತಾಯಿದ್ದೆ. ನನ್ನ ಮುಂದೆನೇ ಅವರೊಂದು ಮೀಟಿಂಗಲ್ಲಿ ನನ್ನ ಮುಂದೆ ಪ್ರಸ್ತಾಪ ಮಾಡಿದರು, 5,000 ಪೋಸ್ಟನ್ನು ತಗೊಳ್ತೀವಿ ಲೋಕೇಶ್ ಅವರೇ ಅಂತ. ನಾವು 5,000 ಆಗೋದಿಲ್ಲ ಸರ್, ಯಾಕಂದರೆ 1,62,000 ಪೋಸ್ಟ್ ವೇಕೆಂಟ್ ಇದ್ವು, 5,000 ಆಗಲ್ಲ, ಅಟ್ಲೀಸ್ಟ್ ವರ್ಷಕ್ಕೆ 10,000 ತಗೊಳ್ಳಿ ಅಂತ ಇದು ಮಾಡಿದ್ವಿ. 10,000 ಕಡೆಗೆ ಒಪ್ಕೊಂಡ್ರು ಅವರು. ಆಮೇಲೆ ಕಲ್ಯಾಣ ಕರ್ನಾಟಕದ ನನ್ನ ಏನು ಹೋರಾಟಗಾರರಿದ್ದರು ಅವ್ರನ್ನ ಕರ್ಕೊಂಡು ಒಂದು ಮೀಟಿಂಗನ್ನು ಹೊರಟ್ಟಿಯವರ ಅಧ್ಯಕ್ಷತೆಯಲ್ಲಿ ನಡೆಸಿ ಅವತ್ತು 15,000 ಅಂತ ತೀರ್ಮಾನ ಮಾಡಿದ್ವಿ. ಅವತ್ತು 15,000 ಕಾಲ್ ಮಾಡಿದರು. ಬಟ್ 15,000 ಪ್ರತಿ ವರ್ಷ ಮಾಡ್ತೀನಿ ಅಂದವರು ಅವ್ರು 15,000 ಅಷ್ಟೇ ಮಾಡಿದರು. ಅಲ್ಲಿಂದ 4 ವರ್ಷ ಅದನ್ನು ಎಳೆದ್ಬಿಟ್ಟು ಈಗ ಮೊನ್ನೆ ಅದು ಅವ್ರಿಗೆ ಆರ್ಡರ್ಸನ್ನು ಕೊಟ್ಟರು. ಇದೊಂದು ದುರಂತ. 13,500 ಕಾಲ್ ತಗೊಂಡಿದ್ದಾರೆ, ಆದರೆ 25,000 ಪೋಸ್ಟ್ ವೇಕೆಂಟ್ ಆಗಿದ್ದಾವೆ. 1,35,000 ಪೋಸ್ಟ್ ಕೆಲಸ ವರ್ಕಿಂಗಲ್ಲಿ ಇದ್ದಂಥವ್ರು ಈಗ 1,15,000ಕ್ಕೆ ಬಂದರೆ 13,000 ತಗೊಂಡು ಕೂಡ ಸೊ ಇದು ದುರಂತ ಆ್ಯಕ್ಚುಲಿ. ಅಂದರೆ ಸರ್ಕಾರಿ ಶಾಲೆಗೆ ಶಿಕ್ಷಕರನ್ನು ನೇಮಕ ಮಾಡಲೇಬಾರ್ದು ಅನ್ನೋ ಒಂದು ಕೆಟ್ಟ ಸಂಪ್ರದಾಯವನ್ನು ಕಳೆದ 20 ವರ್ಷದಿಂದ ಸರ್ಕಾರ ನಡೆಸ್ಕೊಳ್ತಾ ಇದೆ. ಇದು ಖಂಡನೀಯ. ಮತ್ತು ಇವರು ಬಡವರ ಪರ ಇಲ್ಲ ಅನ್ನೋದು ಭಾಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ನಾನು siddaramaiah ಸೇರಿಸ್ಕೊಂಡು ಹೇಳ್ತಾ ಇದ್ದೀನಿ ಈ ಮಾತನ್ನು. ನಾವು ಬಡವರಿಂದ ಬಡವರ ಹಳ್ಳಿಯಿಂದ ಬಂದಂಥವ್ರು, ಬಡವ್ರ ಪರ ಇದ್ದೀವಿ, ಸಮಾಜವಾದಿ ಅಂತ ಹೇಳ್ತಾರಲ್ಲ, ಆದರೆ ಆ ಸಮಾಜವಾದಿ ಅನ್ನೋರು ಈಗ ಯಾಕೆ ಕಳೆದ 2 ವರ್ಷ, ಒಂದು ವರ್ಷದಲ್ಲಿ ಈಗ ಸುಮಾರು 400-500 ಏಡೆಡ್ ಸ್ಕೂಲ್ಗಳನ್ನು ಮುಚ್ಚಿದ್ದಾರೆ, ಸುಮಾರು 700-800 ಶಾಲೆಗಳನ್ನು, ಏಕೋಪಾಧ್ಯಾಯ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಸೊ ಬಡವ್ರ ಮಕ್ಕಳಿಗೆ ಶಿಕ್ಷಣ ಎಲ್ಲಿ ಕೊಡ್ತಾ ಇದ್ದಾರೆ ಅನ್ನೋದು ನನ್ನ ನೇರ ಪ್ರಶ್ನೆ. ಮತ್ತು ಸುಮಾರು ಸಾವಿರಾರು ಶಾಲೆಗಳಲ್ಲಿ ರಾಜ್ಯದಲ್ಲಿ ಶಿಕ್ಷಕರು ಇಲ್ಲ.
ಶಿಕ್ಷಕರಿಲ್ಲ.
ಸೊ ಪಾರ್ಟ್ ಟೈಮ್ ಟೀಚರ್ಸನ್ನು ಬಿಡಿಗಾಸನ್ನು ಬಿಸಾಕಿ ಅವ್ರಿಗೆ ಕೂಲಿ ಇದು ಜೀತದಾಳುಗಳ ರೀತಿ ಬಿಡಿಗಾಸನ್ನು ಬಿಸಾಕಿ ಅವ್ರ ಹತ್ರ ಪಾಠ ಮಾಡಿಸ್ಕೊಳ್ತಾ ಇದ್ದಾರಲ್ಲ, ಇದು ನೈತಿಕವಾಗಿ ಎಷ್ಟು ಸರಿ ಇದು?
ಹ್ಞೂ.
ಇವ್ರಿಗೆ ಒಪ್ಪಿಗೆ ಆಗುವಂತಹ ಖಂಡಿತ ಕೆಲಸ ಅಲ್ಲ ಇದು. ಇದು ಅವ್ರಿಗೆ ಆ ಥರ ಉದ್ದೇಶ ಇದ್ದರೆ ಪರ್ಮನೆಂಟ್ ಟೀಚರ್ಸನ್ನು ತಗೊಳ್ಳಿ. ಅದನ್ನು ನಾವು ಸಜೆಷನನ್ನು siddaramaiah ಅವರಿಗೆ ನೇರವಾಗಿ ಮಾಡಿದ್ದೀವಿ, ದಯಮಾಡಿ ಫಸ್ಟ್ ಶಿಕ್ಷಕರನ್ನ ರಿಕ್ರೂಟ್ ಮಾಡಿ ಅಂತ. ಈ ಬಡ್ಜೆಟಲ್ಲಿ ಅವರು ಒಂದು ಮಾತನ್ನು ಹೇಳಿದರೆ, ನಾನು ಇನ್ನು ಮುಂದೆ ಖಾಲಿ ಇರುವಂಥ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡ್ಕೊಳ್ತೀನಿ ಅಂತ. ಆದರೆ ಎಷ್ಟು ಭರ್ತಿ ಮಾಡ್ಕೊಳ್ತಾ ಇದ್ದೀನಿ, ಅದಕ್ಕೆ ಎಷ್ಟು ಹಣ ಇಟ್ಟಿದ್ದೀನಿ ಅನ್ನೋದನ್ನು ಮಾತ್ರ ವ್ಯಕ್ತಪಡಿಸದೇ ಇರೋದು ನಮಗೆ ನಿರಾಸೆಯನ್ನು ಉಂಟು ಮಾಡುತ್ತೆ.
ಮಾಡಿ. ಹ್ಞೂ.
ಓಕೆ, ಕಳೆದ ವರ್ಷವೂ ಕೂಡ 5 ಮತ್ತು 8ನೇ ತರಗತಿಗೆ ಬೋರ್ಡ್ ಎಕ್ಸಾಮ್ಸನ್ನು ಮಾಡಬೇಡಿ ಅಂತ ಹೇಳ್ಬಿಟ್ಟು ರೂಪ್ಸಾ ಕರ್ನಾಟಕದ ವತಿಯಿಂದ ಹೈಕೋರ್ಟ್ಗೆ ಹೋಗಿದ್ವಿ. ಮೊದಲನೇ ಬೆಂಚ್ ತೀರ್ಮಾನ ನಮ್ಮ ಪರವಾಗಿತ್ತು. ಆಮೇಲೆ ಡಬಲ್ ಬೆಂಚ್ಗೆ ಹಾಕ್ಕೊಂಡು ಮತ್ತೆ ಅದನ್ನು ಸುಪ್ರೀಂ ಕೋರ್ಟ್ಗಾಗಿ ಹೇಗೋ ಎಕ್ಸಾಮ್ಸನ್ನು ಮಾಡೋದ್ರಲ್ಲಿ ನಾಗೇಶ್ ಅವರು ಯಶಸ್ವಿ ಆದರು. ಆದರೆ ಈ ಬಾರಿ ಮತ್ತೆ ಎಗೇನ್ ರೂಪ್ಸಾ ಕರ್ನಾಟಕ ಕೋರ್ಟ್ಗೆ ಹೋಯ್ತು. ಯಾಕಂದರೆ ಈ ಬಾರಿ ಬರೀ 5, 8 ಮತ್ತು 9 ಕೂಡ ಸೇರಿಸ್ಕೊಂಡು 11ಕ್ಕೂ ಕೂಡ ಸೇರಿಸ್ಕೊಂಡು ಇವರು ಎಕ್ಸಾಮನ್ನು ಬೋರ್ಡ್ ಎಕ್ಸಾಮ್ ಮಾಡುವಂತಹ ಒಂದು ವ್ಯವಸ್ಥಿತ ಪ್ರಯತ್ನವನ್ನು ಮಾಡಿದರು. ಸೊ ನಾವು ಯಾಕೆ ಅದನ್ನು ಬೋರ್ಡ್ ಎಕ್ಸಾಮ್ಸನ್ನು ವಿರೋಧ ಮಾಡ್ತೀವಿ ಅಂದರೆ, RTEಯನ್ನು ಅಕ್ಸೆಪ್ಟ್ ಮಾಡ್ಕೊಂಡು 2009ರಿಂದ ಇಲ್ಲಿಯವರೆಗೂ ನಾವು CCE ಮೆಥಡನ್ನು ಫಾಲೋ ಮಾಡ್ತಾಯಿದ್ದೀವಿ. 5 ಮತ್ತು 8ನ್ನು ನಾವು ಸ್ಕೂಲ್ ಹಂತದಲ್ಲೇ ಪರೀಕ್ಷೆ ಮಾಡಬೇಕು ಅನ್ನೋದು ಅದು ನಿಯಮ. ಅದನ್ನು ಬೋರ್ಡ್ ಎಕ್ಸಾಮ್ ಆಗಿ ಮಾಡಬಾರ್ದು ಅಂತ, ಯಾಕಂದರೆ CCE ವಿರೋಧ ಆಗುತ್ತೆ ಅಂತ. ಸೊ ಅದನ್ನೇ ತಪ್ಪು ಆದೇಶವನ್ನು ಅಂದರೆ ನೋಟಿಫಿಕೇಷನ್ನ ಸರ್ಕಾರ ಮಾಡಿತ್ತು. ಹೇಗೆ ಅಂತಂದರೆ CCE ಅಂಡರಲ್ಲೇ ನಾವು ಬೋರ್ಡ್ ಎಕ್ಸಾಮ್ ಮಾಡ್ತೀವಿ ಅಂತ. ಬೋರ್ಡ್ ಇವ್ಯಾಲ್ಯುವೇಷನ್ನಿನ ನಿಜವಾದ ಕಾನ್ಸೆಪ್ಟ್ ಏನು ಅಂತಂದರೆ, ಯಾರು ಪಾಠವನ್ನು ಮಾಡ್ತಾರೋ ಅವರೇ ಪ್ರಶ್ನೆ ಪತ್ರಿಕೆಯನ್ನು ತಯಾರು ಮಾಡಿ, ಅವರೇ ಪರೀಕ್ಷೆಯನ್ನು ಮಾಡಿ, ಮಕ್ಕಳು ಯಾವ ಸಾಮರ್ಥ್ಯದಲ್ಲಿ ವೀಕಿದ್ದಾರೆ ಅನ್ನೋದನ್ನು ಅಸೆಸ್ ಮಾಡಿ ಅದಕ್ಕೆ ತಕ್ಕಂತೆ ಪರ್ಯಾಯ ಬೋಧನೆಯನ್ನು ಮಾಡಬೇಕು ಅನ್ನೋದು CCEಯ ನಿಯಮ. ಅದರ ವಿರುದ್ಧವಾಗಿ ಇನ್ಯಾರೋ ಕ್ವಶನ್ ಪೇಪರ್ ತಯಾರು ಮಾಡುವಂಥದ್ದು, ಇನ್ಯಾರೋ ಎಕ್ಸಾಮನ್ನು ನಡೆಸುವಂಥದ್ದು, ಇನ್ಯಾರೋ ವ್ಯಾಲ್ಯೂಯೇಷನನ್ನು ಮಾಡೋದ್ರಿಂದ ಕಲಿಕೆಯ ಪ್ರಗತಿ ಅನುಕೂಲ ಆಗೋದಿಲ್ಲ ಮಕ್ಕಳಿಗೆ. ಸೊ ಅದನ್ನು ನಾವು ವಿರೋಧ ಮಾಡಿ ರೂಪ್ಸಾ ಕರ್ನಾಟಕ CCE ಮೆಥಡಲ್ಲಿ ನೀವು ಕಂಟಿನ್ಯೂ ಆಗಿರೋದ್ರಿಂದ ನೀವು ಅದಕ್ಕೆ ವಿರೋಧವಾಗಿ ಮಾಡೋದು ಶೈಕ್ಷಣಿಕ ಹಕ್ಕು ಅಧಿನಿಯಮಕ್ಕೆ ವಿರೋಧ ಆಗುತ್ತೆ, ನೀವು ಅದನ್ನು ನಡೆಸಬಾರ್ದು ಅಂತ. ಸೊ ಇಲ್ಲಿ ಇಲಾಖೆ ಮೇಲೆ ನಾವು ನೇರ ಆರೋಪ ಏನು ಮಾಡ್ತಾಯಿದ್ದೀವಿ ಅಂದರೆ, ಈ ಪರೀಕ್ಷೆಯ ಮಾಡೋದ್ರ ಮೂಲಕ ಮಕ್ಕಳು ನಿಜವಾಗೂ ಶಾಲೆಗಳಿಗೆ ಬರೋದಿಲ್ಲ, ಮಕ್ಕಳು ಪರೀಕ್ಷೆಗೆ ಭಯ ಬಿದ್ದುಬಿಟ್ಟು ಶಾಲೆಯಿಂದ ದೂರ ಉಳಿಯುವಂಥ ಸಾಧ್ಯತೆ ಇರುತ್ತೆ. ಇವರೇನು ಹೇಳ್ತಿದ್ದಾರೆ, ಗುಣಾತ್ಮಕ ಶಿಕ್ಷಣವನ್ನು ನಾವು ಹೆಚ್ಚು ಮಾಡಬೇಕು ಅಂದರೆ ಪರೀಕ್ಷೆಯನ್ನು ಕಂಟೆಸ್ಟ್ ಮಾಡಬೇಕು ಅಂತ.
ಗುಣಾತ್ಮಕ ಶಿಕ್ಷಣವನ್ನು ಜಾಸ್ತಿ ಮಾಡಬೇಕು ಅಂದರೆ ಪರೀಕ್ಷೆ ಕಾರಣ ಅಲ್ಲ, ಅದು ಪರೀಕ್ಷೆ ಅದಕ್ಕೆ ಇದಲ್ಲ, ಆ ಅಳತೆಗೋಲು ಅಲ್ಲ ಅಂತ ಅನ್ನೋದು ನಮ್ಮ ಅಭಿಪ್ರಾಯ. ಯಾಕೆಂದರೆ ರಾಜ್ಯದಲ್ಲಿ ಸುಮಾರು 65% ಶಿಕ್ಷಕರ ಕೊರತೆ ಇದೆ. ಅದನ್ನು ಫಸ್ಟು ಶಿಕ್ಷಕರನ್ನು ಫಿಲ್ ಮಾಡ್ಕೊಳ್ಳಿ, ಆಮೇಲೆ ಅವರಿಗೆ ಮೂಲಭೂತ ಸೌಕರ್ಯಗಳನ್ನು ಕೊಡಿ, ಒಳ್ಳೆಯ ಪುಸ್ತಕಗಳನ್ನು ಕೊಡಿ, ಒಳ್ಳೆಯ ವಾತಾವರಣ ನಿರ್ಮಾಣ ಮಾಡಿ, ಆವಾಗ ಗುಣಾತ್ಮಕ ಶಿಕ್ಷಣ ನಿರೀಕ್ಷೆ ಮಾಡ್ಬೋದು. 35% ಶಿಕ್ಷಕರನ್ನ ಇಟ್ಕೊಂಡು ನೀವು 100% ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡೋದಿದೆಯಲ್ಲ, ಇದು ದುರಾಲೋಚನೆ ಆಗುತ್ತೆ. ಸೊ ಹಾಗಾಗಿ ನಾವು ಸರ್ಕಾರಕ್ಕೆ ನೇರ ಒತ್ತಾಯ ಏನು ಅಂತಂದರೆ, ಗುಣಾತ್ಮಕ ಶಿಕ್ಷಣವನ್ನು ಕೊಡಬೇಕಾದ್ದು ನಿಮ್ಮ ಕರ್ತವ್ಯ. ಸೊ ಅದನ್ನು ಕೊಡಬೇಕು ಅಂತಂದರೆ ನೀವು ಶಿಕ್ಷಕರನ್ನ ಮೊದಲಲ್ಲಿ ಅಪಾಯಿಂಟ್ ಮಾಡಿ ಅಂತೇಳಿ ಹೇಳೋದಕ್ಕೆ ಇಚ್ಛಿಸ್ತೀವಿ. ಆಮೇಲೆ CCE method ಈಗೇನು ಆಲ್ರೆಡಿ ನಾವೇನು ಪ್ರಾಯೋಗಿಕವಾಗಿ ನಡೆಸ್ಕೊಂಡು ಬರ್ತಾ ಇದ್ದೀವಿ ಕಳೆದ 15 ವರ್ಷದಿಂದ, ಅದು ಒಳ್ಳೆ ಸಕ್ಸಸ್ ರಿಸಲ್ಟ್ಸನ್ನು ಕೊಡ್ತಾ ಇದೆ. ಸೊ ಅದನ್ನು ನೀವು ಮತ್ತೆ ಪರೀಕ್ಷೆಗೆ ಕನ್ವರ್ಟ್ ಮಾಡಬೇಕು ಅಂದರೆ ಅದು 1983ರ ಕರ್ನಾಟಕ ಶಿಕ್ಷಣ ನೀತಿಗೆ ನೀವು ತಗೊಂಡೋದಂಗಾಗುತ್ತೆ. ಅದು ಈಗಾಗಲೇ ಕೈಬಿಟ್ಟಿರುವಂತಹ ಒಂದು ನೀತಿ. ಸೊ ಇವತ್ತೇನು ಹೈಕೋರ್ಟು ಆದೇಶವನ್ನು ಮಾಡಿದೆಯೋ ಅದನ್ನು ನಾವು ಸ್ವಾಗತ ಮಾಡ್ತೀವಿ ಮತ್ತು ನಮಗೆ ರೂಪ್ಸಾ ಕರ್ನಾಟಕಕ್ಕೆ ಸಿಕ್ಕಂತಹ ಜಯ ಅಂತ ಹೇಳೋದಕ್ಕೆ ಇಚ್ಛಿಸ್ತೀವಿ.